Booker ಪ್ರಶಸ್ತಿ ವಿಜೇತೆ ಬಾನು ಮುಸ್ತಾಕ್ ಅವರಿಗೆ ಈ ಬಾರಿ ಮೈಸೂರು ದಸರಾ ಮಹೋತ್ಸವದ ಉದ್ಘಾಟನೆಗೆ ಆಹ್ವಾನವನ್ನ ನೀಡಲಾಗಿದೆ. ಈ ಕುರಿತು ವಿವಾದ ರಾಜ್ಯಾದ್ಯಂತ ತೀವ್ರ ಚರ್ಚೆಗೆ ಗುರಿಯಾಗಿದೆ. ಧಾರ್ಮಿಕ ಆಚರಣೆಯ ವಿರೋಧ ಅಂತ ಕೆಲವರು ಆರೋಪಿಸುತ್ತಿದ್ದಾರೆ. ಈ ಬೆಳವಣಿಗೆಯನ್ನ ತೀವ್ರ ವಿರೋಧ ಪಕ್ಷಗಳು ಟೀಕಿಸ್ತಾ ಇದ್ರೆ ಕೆಲ ಮುಸ್ಲಿಂ ಮುಖಂಡರು ಈ ನಿರ್ಣಯವನ್ನ ಸಮರ್ಥಿಸಿಕೊಂಡಿದ್ದಾರೆ. ಬಾನು ಮುಸ್ತಾಕ್ ಅವರು ತಾಯಿ ಚಾಮುಂಡಿಯೇ ನನ್ನನ್ನ ಕರೆಸಿಕೊಂಡಿದ್ದಾಳೆ ಅಂತಾರೆ. ನೀವು ಆರಾಧಿಸುವಂತಹ ಅಲ್ಲ ನಿಮ್ಮನ್ನ ಮಸೀದಿಗೆ ಬಿಟ್ಟಿಲ್ಲ. ಇಫ್ತಾರ್ ಕೂಟಕ್ಕೆ ಡಿಕೆ ಶಿವಕುಮಾರ್ ಹಾಗೂ siddaramaiah ಹೋದ್ರೆ ತಲೆ ಮೇಲೆ ಟೋಪಿ ಹಾಕ್ತಾರೆ. ನೀವು ಸೀರೆಯುಟ್ಟು ಕುಂಕುಮ ಹಾಕಿ ಮುಡಿಗೆ ಮಲ್ಲಿಗೆ ಹೂವು ಮುಡಿದು ದಸರಾ ಉದ್ಘಾಟನೆಗೆ ಬನ್ನಿ ಅಂತ ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ಅವರು, ನಾಡ ಹಬ್ಬ ದಸರಾ ಧಾರ್ಮಿಕ ಆಚರಣೆಯಲ್ಲ. ಬೂಕರ್ ಪ್ರಶಸ್ತಿ ಗೆದ್ದ ಮಹಿಳೆ ಬಾನು ಮುಸ್ತಾಕ್ ಅವರು ಕನ್ನಡಿಗರ ಹೆಮ್ಮೆ. ಇದು ಧರ್ಮದ ವಿಷಯವೇ ಅಲ್ಲ. ಪವಿತ್ರ ಕುರಾನ್ ಅಥವಾ ಪ್ರವಾದಿಯವರ ಜೀವನದಲ್ಲಿ ದಸರಾ ಕುರಿತು ಯಾವುದೇ ನಿರ್ಬಂಧಗಳಿಲ್ಲ. ಸಾವಿರದ ನಾಲ್ಕುನೂರ ನಲವತ್ತೆರಡರಲ್ಲಿ ದಸರಾ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಬರೆದಿದ್ದು ಒಬ್ಬ ಮುಸ್ಲಿಂ ಮಿರ್ಜಾ ಇಸ್ಮಾಯಿಲ್ ಅವರು. ಬೆಂಗಳೂರಿಗೆ ಅನೇಕ ಕೊಡುಗೆಯನ್ನ ನೀಡಿದವರು. ರಾಜರು ಅವರನ್ನೇ ಆಹ್ವಾನಿಸಿ ದಸರಾ ಅನ್ನ ಆಚರಿಸ್ತಾ ಇದ್ರು. ಇಂದಿಗೂ ದಸರಾ ಆನೆಗಳಿಗೆ ಅಂಬಾರಿ ಕಟ್ಟೋದು ಮುಸ್ಲಿಮರೇ. ನಮ್ಮ ಇಮಾಮ್ದಾರಿ ದರ್ಗಾಗೆ ಬಂದು ಆನೆಗಳು ಬಂದು ಹೋದ್ಮೇಲೆ ದಸರಾ ಆಗೋದು. ಪಶು ವೈದ್ಯರು ಕೂಡ ಮುಸ್ಲಿಮರೇ. ರಾಜ್ಯದ ಕಾಲದಲ್ಲಿ ಯುದ್ಧಕ್ಕೆ ಹೋಗುವ ಮೊದಲು ಇಮಾಮ್ದಾರಿ ದರ್ಗಾಕ್ಕೆ ಬಂದು ಹೋಗ್ತಾ ಇದ್ರು ಅಂತ ಹೇಳಿದ್ದಾರೆ. ದಸರಾ ಅನ್ನೋದು ಎಲ್ಲ ಸಮುದಾಯಗಳ ಹೆಬ್ಬಾಗಿಲಾಗಿರ್ಬೇಕು. ಕೆ ಎಸ್ ನಿಸಾರ್ ಅಹಮದ್ ಅವರಂತಹ ಕವಿ ದಸರಾ ಉದ್ಘಾಟಕರಾಗಿ ಮುನ್ನಡೆದ ಉದಾಹರಣೆಗಳು ಕೂಡ ಇದೆ. ಪ್ರತಾಪ್ ಸಿಂಹ ಈ ವಿಷಯವನ್ನ ರಾಜಕೀಯವಾಗಿ ಬಳಸ್ಕೊಳ್ಬಾರ್ದು. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಈ ತೋಟವನ್ನ ಸ್ಮಶಾನ ಮಾಡೋಕೆ ಯತ್ನಿಸುವವರು ಈ ಹಿಂದಿನ ಪರಂಪರೆಯು ಅವಮಾನ ಮಾಡಿದ್ದಾರೆ ಅಂತ ಅಬ್ದುಲ್ ರಜಾಕ್ ಅವರು ಕಿಡಿಕಾರಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.